ನಾಳೆ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ತಯಾರು ಮಾಡೋಕ್ಕೆ ನಾನು ಐಟಮ್ ಎಲ್ಲ ತಂದಿದ್ದೀನಿ. ಇವಾಗ ಎಳ್ಳು ಬೆಲ್ಲ ತಯಾರು ಮಾಡಬೇಕು. ಇದು ಬೆಲ್ಲ, ಜೀರಿಗೆ ಪೆಪ್ಪರ್ಮೆಂಟು, ಎಳ್ಳು, ಇದು ಇದೇನು ಇದು ವೈಟ್ ಪೆಪ್ಪರ್ಮೆಂಟ್. ಕೊಬ್ಬರಿ ಒಂದೇ ಒಂದಿತ್ತು. ಇವಾಗ ನಮ್ಮ ಮನೆಯವರಿಗೆ ಅಂತಾರೆ, ಅದಕ್ಕೆ ಕೇಳಬೇಕು. ಅಮ್ಮ, ಎಳ್ಳು ಕ್ಲೀನ್ ಮಾಡೋಕ್ಕೆ ಮರ ತಗೊಬರಮ್ಮ ಹೋಗಿ. ಚಾಕು ಕಟ್ ಮಾಡಿದ್ವಿ. ಚಾಕುಲಿ ಶೇಪ್ ಬರ್ತಾನೆ ಇರಲಿಲ್ಲ ನೀಟಾಗಿ, ಎಲ್ಲ ಪುಡಿ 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 ಆಗೋಗ್ತಿತ್ತು. ಹಸಿ ಬೆಲ್ಲ ಅಲ್ವಾ, ಅದಕ್ಕೋಸ್ಕರ ಅದು ಪುಡಿ ಪುಡಿ ಆಗ್ತಿತ್ತಲ್ವ ಅಂತ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಕತ್ರಿ ತಗೊಂಡಿದ್ದೀವಿ. ಕತ್ರಿಲಿ ಕಟ್ ಮಾಡೋಣ ಶೇಪ್ ಶೇಪು ಅಂತ ಅಂದ್ಬಿಟ್ಟು.
ನೋಡಿ.
ಒಂದು ಎರಡು ಎರಡು ಹಚ್ಚು ಬೆಲ್ಲನ ಕಟ್ ಮಾಡಿದ್ದೀವಿ ಅಲ್ಲೇನೆ.
ನೋಡಿ, ಹಾಕಿದೆ ಜೀರಿಗೆ ಪೆಪ್ಪರ್ಮೆಂಟ್. ನೋಡಿ, ಜೀರಿಗೆ ಪೆಪ್ಪರ್ಮೆಂಟ್. ಇದು ಮಿಕ್ಸ್ ಮಾಡಬೇಕು. ನಾವು ಮಿಕ್ಸ್ ಮಾಡ್ತೀವಿ, ಮಿಕ್ಸ್ ಮಾಡ್ತೀವಿ ಇದು.
ಇವಾಗ ಮಿಕ್ಸ್ ಆಮೇಲೆ ತೆಗೀರಿ, ಸರಿ ಸುಮ್ಮನೆ ಎಲ್ಲ ಕಣಮ್ಮ ನೀನು ಸರಿಗಿಲ್ಲ ಅದು. ಎಳ್ಳು ಹಾಕೊಂತ ಇದ್ದೀನಿ. ಎಳ್ಳನ್ನೆಲ್ಲ ನಾನು ಒಂಚೂರು ಕಲ್ಲು ಇಲ್ದಂಗೆ ನೀಟಾಗಿ ನೋಡ್ಬಿಟ್ಟು ಎಳ್ಳು ಹಾಕೋಬೇಕು. ಈಗ ಅದನ್ನ ಒಂದು ಸ್ವಲ್ಪ ಡ್ರೈ ರೋಸ್ಟ್ ಥರ ಹುರಿಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಆ ರೀತಿ ಕಲರ್ ಚೇಂಜ್ ಆಗೋವರೆಗೂ ಹುರಿಬೇಕಷ್ಟೇ. ಸ್ವಲ್ಪ ಹುರಿತಾನೆ ಇದ್ರೆ ಕಲರ್ ಚೇಂಜ್ ಆಗುತ್ತೆ. ಕಲರ್ ಇವಾಗ ಚೇಂಜ್ ಆಗ್ತಾ ಇದೆ. ಇವಾಗ ನಾನು ಪ್ಲೇಟಿಗೆ ಇದನ್ನ ತಕ್ಕೊಬಿಡ್ತೀನಿ. ಎಳ್ಳು ಹುರಿದಿದ್ದಾಗಿದೆ ಫ್ರೆಂಡ್ಸ್. ಇವಾಗ ನಾನು ಕಡಲೆ ಬೀಜ ಹಾಕೊಂತೀನಿ. ಇದನ್ನ ಒಂದು ಸ್ವಲ್ಪ ಚೆನ್ನಾಗಿ ಹುರಿಯೋಣ, ಕಲರ್ ಎಲ್ಲ ಚೇಂಜ್ ಆಗೋವರೆಗೂ. ಕಡಲೆ ಬೀಜನ ತೆಗೆದ್ಬಿಡ್ತೀನಿ ಈಗ.
ಇದೆಲ್ಲ ಆಗಲೇ ಹಚ್ಕೊಂಡಲ್ಲ ಸಣ್ಣದಾಗಿ ಕೊಬ್ಬರಿನೂ ಮತ್ತು ಬೆಲ್ಲನ. ಇವಾಗ ಇದಕ್ಕೆ ಎಳ್ಳು ಬೆರೆಸ್ತೀನಿ. ಇವಾಗ ಕಡಲೆ ಬೀಜ ಬೆರೆಸೋಣ. ಇವಾಗ ಹುರುಗಡ್ಲೆ ಹಾಕ್ತಾಯಿದ್ದೀನಿ ನೋಡಿ, ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇವಾಗ ಇವೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫ್ರೆಂಡ್ಸ್, ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ರೆಡಿಯಾಗಿದೆ. ಕಲರ್ಫುಲ್ಲಾಗಿ ಕಾಣ್ತಾ ಇದೆ ನೋಡಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದ ದಿನ ಇದು ಬ್ಲಾಗು. ನಾನು ಬೆಳಗ್ಗೆ ಆಲೇ ಎದ್ದಾಗಲೇ 5:30 ಆಗಿತ್ತು ಟೈಮು. ಎದ್ಬಿಟ್ಟು ಆಚೆ ಕಡೆದೆಲ್ಲ ಕಸ ಗುಡಿಸಿ ನೀರು ಹಾಕಿ ಎಲ್ಲ ತೊಳೆದ್ಬಿಟ್ಟು ನೀಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನೆಲ್ಲ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಕೊನೆವರೆಗೂ ನೋಡ್ತಾಯಿರಿ. ನಾನು ಈ ದಿನದಲ್ಲಿ ಏನೆಲ್ಲ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ನಾನು ಈಗಿನ ಸ್ನಾನ ಮಾಡ್ಕೊಂಡ್ಬಂದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ಇವಾಗ ಕಡಲೆಕಾಯಿ ಎಲ್ಲ ಬೇಯಿಸಿಟ್ಟಿದ್ದೀನಿ. ಮತ್ತು ಇಲ್ಲಿ ಗೆಣಸನ್ನ ಬೇಯಿಸಿಟ್ಟಿದ್ದೀನಿ. ಇವಾಗ ಪೊಂಗಲ್ ಮಾಡಬೇಕು, ಸಿಹಿ ಪೊಂಗಲ್ನ ಮಾಡ್ತಾಯಿದ್ದೀನಿ. ಇವಾಗ ದೇವ್ರಿಗೆ ಎಡೆ ಹಾಕ್ಬೇಕಲ್ವ, ಅದಕ್ಕೋಸ್ಕರ ನಾನು ಇವತ್ತು ಸಿಹಿ ಪೊಂಗಲ ಮಾಡ್ತಾಯಿದ್ದೀನಿ. ಸಿಹಿ ಪೊಂಗಲ್ಗೆ ಬೇಕಾಗಿರೋದು ಹೆಸರುಬೇಳೆ. ಫಸ್ಟು ಹೆಸರುಬೇಳೆ ಮತ್ತು ಅಕ್ಕಿನ ತೊಳೆದ್ಬಿಟ್ಟು ನೀಟಾಗಿ ಬೇಯಕ್ಕೆ ಇಟ್ಬಿಡ್ತೀನಿ. ಬೇಯಕ್ಕೆ ಇಟ್ಟಾದಮೇಲೆ ಪೊಂಗಲ್ ಮಾಡೋದು ಯಾವ ರೀತಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇದು ಕೂಗ್ತಾ ಇಲ್ಲಿ ಅಷ್ಟೊತ್ತಿಗೆ ನಾನು ಬೆಲ್ಲ ಕರ್ಗಕ್ಕೆ ಇಟ್ಬಿಡ್ತೀನಿ. ಜಾಸ್ತಿ ಏನು ಪುಡಿ ಮಾಡ್ಕೊಂಡಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಹಂಗೆ ಉಂಡೆ ಉಂಡೆನೇ ಹಾಕ್ತಾ ಇದ್ದೀನಿ. ಯಾಕೆಂದರೆ ಅದು ನೀರಲ್ಲಿ ಕರ್ಗೋಗ್ಬಿಡುತ್ತಲ್ವ. ಒಂದು ಸ್ವಲ್ಪ ಬೆಲ್ಲ ಕರ್ಗಿದ್ರೆ ಆಯಿತು ನೀರಲ್ಲಿ. ನಾನು ಈ ಬೆಲ್ಲ ಕರ್ಗೋ ಅಷ್ಟೊತ್ತಿಗೆ ಇಲ್ಲಿ ಏನೇನು ಬೇಕೋ ಅದನ್ನೆಲ್ಲ ನಾನು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಏಲಕ್ಕಿ ಬೇಕು, ಮತ್ತು ದ್ರಾಕ್ಷಿ, ಗೋಡಂಬಿ ಮತ್ತು ಕಾಯಿ ತುರಿ ಅಷ್ಟು ಬೇಕು. ಅಷ್ಟೆಲ್ಲ ನಾನು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನಾನು ಏಲಕ್ಕಿನ ಕೊಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಏಲಕ್ಕಿ ಹಾಕಿದ್ರೆ ಘಮ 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 ಅಂತಿರುತ್ತಲ್ವ, ಅದಕ್ಕೋಸ್ಕರ ಏಲಕ್ಕಿ ಹಾಕ್ತಾ ಇರೋದು. ಈ ಕಡೆ ಬೆಲ್ಲ ಎಲ್ಲ ಕರಗಿದೆ, ಬೆಲ್ಲದಿಟ್ಟಿದ್ನಲ್ಲ ಇದು ಬೆಲ್ಲ ಎಲ್ಲ ಕರಗಿದೆ, ಹಾಕ್ಕೊಂಡಿದ್ದೀನಿ. ಈ ರೀತಿ ಆಗಿದೆ ನೋಡಿ, ಚೆನ್ನಾಗಿ ಬೆಂದಿದೆ ಬೇಳೆ ಎಲ್ಲನೂ. ಈಗ ಇದನ್ನ ಪಕ್ಕಕ್ಕೆ ಇಟ್ಬಿಟ್ಟು ಆಗಲೇ ನಾವು ಬೆಲ್ಲನ ಕರಗಿಸ್ಕೊಂಡಿದ್ವಲ್ಲ, ಆ ಬೆಲ್ಲನ ನಾವು ಇವತ್ತು ಸೋಸ್ಕೊಬಿಡೋಣ. ಸುಡ್ತಾ ಇದೆ ಫ್ರೆಂಡ್ಸ್, ಸುಡ್ತಾ ಇದೆ. ಅದಕ್ಕೆ ಏನು ಮಾಡ್ತೀನಿ ಅಂದರೆ ಬಟ್ಟೆ ಇಟ್ಕೊಂಡು ಸೋಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವಾಗ ನೋಡಿ ಇದನ್ನು ಸೋಸ್ತಾ ಇದ್ದೀನಿ. ಇದನ್ನ ಮತ್ತೆ ಸ್ಟವ್ ಮೇಲೆ ಇಟ್ಬಿಟ್ಟು ನಾವು ಇವಾಗ ಬೇಯಿಸಿರ್ತೀವಲ್ಲ, ಈ ಬೇಯಿಸಿರೋ ಅನ್ನನ ಇದ್ರೊಳಗೆ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ದ್ರಾಕ್ಷಿ ಗೋಡಂಬಿನ ತೊಗೊಂಡಿದ್ದೀನಿ ಮತ್ತು ಕಾಯಿ ತುರಿ ತೊಗೊಂಡಿದ್ದೀನಿ. ಇವೆರಡನ್ನೂ ಸಹ ಇದರೊಳಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. ಈಗ ಮಿಕ್ಸ್ ಮಾಡಿದ್ದೀನಲ್ವ ಚೆನ್ನಾಗಿ, ಅದ್ರ ಜೊತೆಗೆ ಒಂದು ಲೋಟ ಹಾಲನ್ನ ಹಾಕ್ಕೊತಾ ಇದ್ದೀನಿ. ಹಾಲು ಹಾಕ್ಬಿಟ್ಟು ಚೆನ್ನಾಗೆ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಚೆನ್ನಾಗೆ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಕುದಿ ಬರುತ್ತಲ್ವ, ಕುದಿ ಬಂದಮೇಲೆ ಇದು ಗಟ್ಟಿ ಆಗುತ್ತೆ. ಗಟ್ಟಿ ಚೆನ್ನಾಗೇ ಬರುತ್ತೆ ಫ್ರೆಂಡ್ಸ್ ಇದು ಪೊಂಗಲು. ಇಲ್ಲಿ ಕುದ್ದು ಗಟ್ಟಿ ಆಗಲಿ. ಅಷ್ಟೊತ್ತಿಗೆ ನಾನು ಸ್ವಲ್ಪ ಖಾರ ಪೊಂಗಲ್ಗೆ ಏನೇನು ಬೇಕು ಅದನ್ನು ರೆಡಿ ಮಾಡ್ಕೊಬಿಟ್ಟು ಖಾರ ಪೊಂಗಲು ಸಹ ಮಾಡಿಬಿಡ್ತೀನಿ.
ನೀನು ಅಡುಗೆ ಮಾಡ್ಬೇಡ, ಬರೀ ಮೊಬೈಲ್ ನೋಡ್ಕೊಂಡು ಕುಕ. ಹ್ಯಾಪಿ ಸಂಕ್ರಾಂತಿ.
ನಿಮಗೂ ಅಷ್ಟೇ, ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ.
ಹೇಳು ನೀನು ಹ್ಯಾಪಿ. I ಬಾಮ್ಮ, ಈಗ ಹಾಕು. ಫ್ರೆಂಡ್ಸ್, ಇದು ನನ್ನ ಮಗಳ ಬಟ್ಟೆ, ಹೊಸ ಬಟ್ಟೆ. ಹೆಂಗ್ ಕಾಣ್ತಿದ್ದಾಳೆ? Happy Sankranti. Thank you. Happy Sankranti.
ಮುಗ್ದೋಯ್ತಬ್ಬ.
ಮತ್ತೆ ಹೇಳೋಕ್ಕಾಗಲ್ಲ ಅದನ್ನು. ಫ್ರೆಂಡ್ಸ್, ಪೊಂಗಲು ಸೂಪರಾಗಿದೆ, ಚೆನ್ನಾಗಿದೆ. ದೇವಸ್ಥಾನದಲ್ಲೆಲ್ಲ ಕೊಡ್ತಾರಲ್ಲ ಅದೇ ಥರ ಸೇಮ್ ಟೇಸ್ಟ್.